ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈಗ ಸುಬ್ರಹ್ಮ ಸುಬ್ರಹ್ಮಣ್ಯ ರೋಡ್ಗೆ ಬಂದಿದ್ದೇವೆ. ಈಗ ಈಗ ಇಲ್ಲಿಂದ ಕುಕ್ಕೆಗೆ ಹೋಗ್ಬೇಕು. ಕುಕ್ಕೆಯಿಂದ ಅಲ್ಲಿ ಟ್ರೆಕ್ ಸ್ಟಾರ್ಟ್ ಮಾಡಬೇಕು. ಈಗ ಸದ್ಯಕ್ಕೆ ಬಸ್ ಹತ್ಲಿಕ್ಕೆ ಹೋಗ್ತಿದ್ದೀನಿ, ಬನ್ನಿ. ಬಸ್ ಇದೆ, ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ. ಇಲ್ಲಿಂದ ಕುಕ್ಕೆಗೆ ಮೂವತ್ತೈದು ರೂಪಾಯಿ ಟಿಕೆಟ್. ಸದ್ಯಕ್ಕೆ ಈಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಳ್ಕೊಂಡೆ. ಈಗ ಇಲ್ಲಿಂದ ಅಲ್ಲಿ ಟ್ರೆಕ್ ಮಾಡೋ ಪ್ಲೇಸ್ಗೆ ಹೋಗ್ಬೇಕು. ಕುಮಾರ ಪರ್ವತ ಇಲ್ಲಿಂದ ಎರಡು ಕಿಲೋಮೀಟರ್ ತೋರಿಸ್ತಿದೆ. ಬನ್ನಿ ಹೋಗುಮ. ಸಾರಿ, ಕ್ಲಾರಿಟಿ ಸರಿಯಾಗಿ ಬರಲಿಲ್ಲ. ಊರ್ ಹೊಟ್ಟೆ ಬೇರೆ ಹಸಿತೈತೆ. ಈಗ ಅಲ್ಲಿ ರೋಡಲ್ಲಿ ನೋಡುವ, ಏನಾದರೂ ಹೋಟೆಲ್ ಸಿಗತ್ತೇನೋ ಅಂತ. ಸರಿ, ಮತ್ತೆ ಸಿಗೋಣ ಸ್ನೇಹಿತರೆ. ಈಗ ಸ್ವಲ್ಪ ಮೇನ್ ನಾನು ಫೇಸ್ ವಾಶ್ ಮಾಡಬೇಕು, ಎಲ್ಲಿ ಮಾಡೋದು ಅಂತ ಗೊತ್ತಿಲ್ಲ.
ಯಾಕಂದರೆ ಸೋಲೋ ಟ್ರಿಪ್ ಅಲ್ಲ ಸ್ನೇಹಿತರೆ, ಸೊ ಅದರಿಂದ ನಾನು ಏನೂ ಪ್ಲ್ಯಾನ್ ಮಾಡಿಲ್ಲ, ಎಲ್ಲೂ ಹೋಮ್ ಸ್ಟೇನೂ ಹುಡುಕಿಲ್ಲ ಅಲ್ಲಿರೋಕ್ಕೆ. ಸೊ ಅದರಿಂದ ನಾನು ರೋಡಲ್ಲೇ ವಾಟರ್ ಬಾಟ್ಲಲ್ಲಿ ನೀರು ಎತ್ಕೊಂಡು ಬ್ರಷ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತೆ. ಆ ಕಡೆ ಒಂದು ನಾಯಿ ಮರಿ ಎಗರ್ಕೊಂಡು ಬಂತಲ್ಲಿ ನೋಡಿ ಬೇಕಾದರೆ. ಹಂಗೆ ಹಲ್ಲು ಉಜ್ಕೊಂಡು, ಏನು ಬಾಯಿ ಸ್ಮೆಲ್ ಬರ್ದಿರಾ ಹಲ್ಲು ಉಜ್ಕೋತಿದ್ದೆ. ಹಲ್ಲು ಉಜ್ಕೊಂಡು ಬೆಳಗ್ಗೆ ಬೆಳಗ್ಗೆ ಹಲ್ಲು ಉಜ್ಕೊಂಡು ಮತ್ತೆ ಹಂಗೆ ಮುಖ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರು ಎತ್ಕೊಂಡು ಮುಖ ತೊಳ್ಕೊಂಡೆ. ಸ್ವಲ್ಪ ಫೇಸ್ ವಾಶ್ ಹಾಕಿ ಸ್ವಲ್ಪ ನೀಟಾಗಿ ಕಾಣಬೇಕಲ್ಲ, ಜನ ಯಾರ್ಯಾರು ಬರ್ತಿದ್ದಾರೆ. ಸೊ ಅದರಿಂದ ನೋಡಿ ಹೆಂಗಿದ್ದೀನಿ ನೋಡಿ.
ಮುಖ ತೊಳೆದಿದ್ರು ನಾನು ಹಂಗೆ ಕಾಣ್ತೀನಂತ ಗೊತ್ತು, ಇರ್ಲಿ ಬಿಡಿ, ಇಲ್ಲ ಏನು ಮಾಡ್ಲಿಕ್ಕಾಗಲ್ಲ. ಈಗ ಬನ್ನಿ, ನಾನು ಟ್ರೆಕ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಈಗ ಸಮಯ ಐದೂವರೆ ಆಗಿದೆ. ಐದೂವರೆಯಲ್ಲಿ ನಾ ಬಂದುಂಟು. ಏನಪ್ಪ ಅಂದರೆ ಈಗ ಬೇಗನೆ ಸ್ಟಾರ್ಟ್ ಮಾಡಿದ್ರೆ ಬೇಗ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ನನ್ನದೇ ಅಲ್ಲ, ನಿಮ್ಮದು ಅಷ್ಟೇ. ಗೊತ್ತಲ್ಲ, ಇಲ್ಲಿಗೆ ಬಂದಿದ್ದೀನಿ, ಯಾವುದು ಎತ್ತ ಅನ್ನೋದು ಎಲ್ಲ ನಿಮಗೆ ಗೊತ್ತಾಗತ್ತೆ.
ಹಂಗೆ ರೋಡ್ ಸರ್ಚ್ ಮಾಡಿದ್ದೆ ನಾನು. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ರೈಟ್ ಸೈಡ್ಗೆ ಹೋದರೆ ಅಲ್ಲಿ ಒಂದು ಲಾಡ್ಜ್ ಬರ್ತದಂತೆ ಸ್ನೇಹಿತರೆ.
ಸ್ಟಾಪ್.
ಆ ಲಾಡ್ಜಿನ ಬಳಿ ಅಲ್ಲಿಂದ ಲೆಫ್ಟಲ್ಲಿ ದಾರಿ ಬರ್ತದೆ. ಅಲ್ಲಿಂದ ಒಂದು ಒಂದು ಕಿಲೋ ಸುಮಾರು ಒಂದು ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ ನನಗೆ. ಅಲ್ಲಿ ನೋಡಿ ಬೇಕಾದರೆ ಅನುಗ್ರಹ ಲಾಡ್ಜ್ ಅದು. ಈ ಅನುಗ್ರಹ ಲಾಡ್ಜ್ if in case ನೀವೇನಾದರೂ ಸೋಲೋ ಟ್ರಿಪ್ ಬಂದರೆ ಈ ಥರ ಇಲ್ಲಿಂದ ಹೋಗ್ಬೋದು. Subrahmanya to Subrahmanya ticket book ಮಾಡಿಕೊಂಡ್ರೆ ಇಲ್ಲಿ ಇಲ್ಲಿ ಇಳ್ಕೊಂಡು ಇಲ್ಲಿಂದ ಹೋದರೆ ಹತ್ತಿರ ಆಗುತ್ತೆ ಟ್ರೆಕ್ಕಿಂಗ್ಗೆ.
ಇನ್ನೊಂದು ದಾರಿ ಇದೆ, ಅದು ಸೋಮವಾರಪೇಟೆಯಿಂದ ಸುಬ್ರಹ್ಮಣ್ಯಗೆ. ಅದು ಬೆಟರು, ಇದು ಬೆಟರು. ಅದು ಅದು ಈಸಿ, ಇದು ತುಂಬ ಕಷ್ಟ ಇದೆ. ಬನ್ನಿ ಮುಂದೆ ಮುಂದೆ ನೋಡಿ, ನಾನು ಇಲ್ಲಿಂದಲೇ ಹೇಳಲ್ಲ ಏನು ನಿಮಗೆ. ನೋಡಿ, ಕತ್ಲಾಗಿದೆ, ಆರು ಗಂಟೆ ಆಗಿದೆ. ಇನ್ನು ಆರು ಗಂಟೆನೂ ಇಲ್ಲ ಅನಿಸುತ್ತೆ, ಸುಮಾರು ಐದು ಮುಕ್ಕಾಲು, ಐದು ಐವತ್ತೈದು ಇರ್ಬೋದು. ಹಂಗೆ ಜನ ಎಲ್ಲ ಸ್ವಲ್ಪ ಜನ ನೋಡಿದ್ರು. ಬ್ಯಾಟ್ರಿ ಕೂಡ ಎತ್ಕೊಂಡಿದ್ದೆ, ಏನಾದರೂ ದೆವ್ವ ಗಿವ್ವ ಬಂದರೆ ಅದಕ್ಕೆ ಹೆದರಿಕೆ ನನಗೂ, ಮೊದಲೇ ಹೆದರಿಕೆ. ಆದರೂ ಮೊದಲಿಗೆ ಧೈರ್ಯ ಮಾಡಿ ಟ್ರೆಕ್ ಮಾಡೋಕ್ಕೆ ರೆಡಿ ಆಗಿಬಿಟ್ಟೆ, ಒಬ್ಬನೇ ಸೋಲೋ ಟ್ರೆಕ್ ಮಾಡೋಕ್ಕೆ. ಈಗ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಎಷ್ಟು ದೂರ ಅಂತ.
ಕ್ಲಾರಿಟಿನೇ ಸರಿಯಾಗಿ ಕಾಣ್ತಿಲ್ಲ ಸ್ನೇಹಿತರೆ. ಎಲ್ಲರೂ ಹೋಗ್ತಿದ್ದಾರೆ, ನಾನೊಬ್ಬನೇ ನಡ್ಕೊಂಡು ಹೋಗ್ತಿರೋದು. ಇಲ್ಲಿಂದ ಟ್ರೆಕ್ ಮಾಡಿ ಹೋಗೋದು, ಇಲ್ಲಿಂದ ನಡ್ಕೊಂಡೇ ಹೋಗಿ ನಾನು ಮತ್ತೆ ಅಲ್ಲಿಂದ ಟ್ರೆಕ್ ಮಾಡ್ತೀನಿ. ಸ್ಟಾರ್ಟು. ಬನ್ನಿ, ಯಾರು ಸಿಗ್ತಾರೇನೋ. ಸದ್ಯಕ್ಕೆ ತಿಂಡಿ ಏನೂ ತಗೊಂಡಿಲ್ಲ, ಅಲ್ಲೇನಾದ್ರು ತಿಂಡಿ ಸಿಗತ್ತೇನೋ ನೋಡಬೇಕು. ಟೈಮಿಗೆ ಆರು ಗಂಟೆ ಆಗಿದೆ. ಅಲ್ಲಿ ಆರು ಗಂಟೆಗೆ ಇನ್ಪುಟ್ ಕೊಡ್ತಾರೆ. ಆರು ಗಂಟೆ ಆದಮೇಲೆ ಆರು ಗಂಟೆಯಿಂದ ಹನ್ನೊಂದು ಒಂಬತ್ತು ಗಂಟೆ ಅನಿಸುತ್ತೆ, ಅದರೊಳಗಡೆ ಬರಬೇಕು. ಇಲ್ಲಾಂದರೆ ಟೈಮ್ ಡಿಲೇ ಆಗುತ್ತೆ, ನಿಮಗೆ ಟ್ರೆಕ್ಕಿಂಗ್ ಬಿಡೋಕ್ಕಾಗಲ್ಲ.
ಅಂತೂ ಇಂತೂ ಹತ್ರ ಬಂದಾಯಿತು ಸ್ನೇಹಿತರೆ. ಇನ್ನು ಕೆಲವೇ ಸಮಯದಲ್ಲಿ ಹೋಗ್ತೀವಿ. ಇಲ್ಲಿ ಚೆಕಿಂಗ್ ಪಾಯಿಂಟ್ ಇದೆ, ಇಲ್ಲಿ ಚೆಕ್ ಮಾಡ್ತಿದ್ದಾರೆ ಜನನ, ಎಲ್ಲರನ್ನೂ ಚೆಕ್ ಮಾಡಿ ಕಳಿಸೋದು.
ಗಂಟೆಗೆ ಜನ ಇದ್ದಾರೆ.
ಪ್ಲಾಸ್ಟಿಕ್ ಎಷ್ಟಿದೆ ಏನು ಕತೆ ಎಲ್ಲ ಚೆಕ್ ಮಾಡಿ ಅವ್ರ ಹತ್ರ ಅಮೌಂಟ್ ಎಲ್ಲ ಇಸ್ಕೋತಾರೆ.
ಈಗ ಸ್ಟಾರ್ಟ್ ಮಾಡಿದೆ.
ಪರ್ ಹೆಡ್ ಐನೂರು ರೂಪಾಯಿ ಇಸ್ಕೋತಾರೆ. ಎಲ್ಲ ಏನೇನಿದೆಯೋ ಪ್ರತಿಯೊಂದು ಪ್ಲಾಸ್ಟಿಕ್ ಕೌಂಟ್ ಆಗುತ್ತೆ. ನನ್ನ ಹತ್ರನೂ ನಾನು ಸಿಂಗಲ್ ಟ್ರಿಪ್ ಸೋಲೋ ಆಗಿ ಬಂದಿದ್ನಲ್ಲ, ನನ್ನ ಹತ್ರನೂ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಇಸ್ಕೊಂಡ್ರು. ಡೆಪಾಸಿಟ್ ಮಾಡಿ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆದೆ. ಈಗೇನಪ್ಪ ಅಂದರೆ ಎಂಟ್ರೆನ್ಸ್ ಹತ್ರ ಬಂದಿದ್ದೀನಿ, ಇನ್ನು ಟ್ರೆಕ್ ಮಾಡಬೇಕು. ಸ್ವಲ್ಪ ನೀರು ಇಟ್ಕೊಂಡೆ, ನೀರು ಇಟ್ಕೊಂಡು ಇನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ಬನ್ನಿ ಹೋಗುಮ ನೋಡ್ರಿ.
ಹಲೋ, ಸ್ವಾಗತ ಸುಸ್ವಾಗತ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ನಿಮ್ಮ Tarun Kannadiga. ಏನಪ್ಪ ಅಂದರೆ ಹೊಸ ಚಾರಣಕ್ಕೆ ಸ್ವಾಗತ ಸುಸ್ವಾಗತ. ಈಗ ನಾನು ಕುಮಾರ ಪರ್ವತ ಟ್ರೆಕ್ ಮಾಡಲಿಕ್ಕೆ ಬಂದಿದ್ದೀನಿ. ಇದು ನನ್ನ ಮೊದಲನೆಯ ಸೋಲೋ ಟ್ರೆಕ್ ಬರ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆಯಾ ಅಂತ ನನ್ನ ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ. ನೋಡಿ, ಯಾರೂ ಇಲ್ಲ, ಹಿಂಗೆ ಹೋಗ್ತಾ ಇದ್ದೀನಿ. ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ದಾರಿ ತೋರಿಸ್ತಾ ಇದ್ದೀನಿ ನೋಡಿ. ಫಾರ್ the first time ನಾನೊಬ್ಬನೇ ಬರ್ತಿದ್ದೀನಿ. ಬೆಟ್ಟ ಗುಡ್ಡಗಳು. ಸ್ಟಾರ್ಟ್ ಮಾಡಿದೆ. Run run run.
ಅಬ್ಬ, ಆಗಲೇ ನನಗೆ ಬೆವರು ಇಳಿದೋಗ್ತೈತೆ. ಒಂದು ವರ್ಷ ಆಗಿತ್ತು ಟ್ರೆಕ್ ಮಾಡಿ. ಸೌಂಡ್ ಕೇಳಿಸ್ಕೊಳ್ಳಿ, ಯಾವ ಥರ ಕೇಳಿಸ್ತೈತೆ ಇಂಪಾಗಿ. ಓ ಅಯ್ಯೋ, ಇಪ್ಪತ್ನಾಲ್ಕು ಕಿಲೋಮೀಟರ್ ಇದೆ. ಅಬ್ಬಾ ಅಬ್ಬಾ, ಇದೇನೋ ಗುರು, ಅರ್ಧ ಅರ್ಧ ದಾರಿಗಳಿಲ್ಲ, ಟೆನ್ ಪರ್ಸೆಂಟ್ ಇಲ್ಲ, ಆಗಲೇ ಸುಸ್ತಾಗ್ತದೆ ನನಗೆ. ಅಪ್ಪ, ಹಾಂ, ಓಕೆ ಓಕೆ. Forest office four kilometres ಇದೆ, ಹೋಗ್ತಾ ಇದೆ. ಓ ನೋಡ್ರು, ತಿಳ್ಕೊಂಡ್ರ ನಾಯಿ ಕೂಡ ಟ್ರೆಕ್ ಮಾಡ್ತಿದೆ, ನೀವೆಲ್ಲ ಮನೇಲಿ ಕುತ್ಕೊಂಡಿದ್ದೀರ. ಹಾಂ, ಏಯ್ ಬಾ.
ಅಪ್ಪನ್ ಬ್ಯಾಗ್ ಇಸ್ಕೊ.
ಅದ್ರಲ್ಲಿ ಡೆಪಾಸಿಟ್ ಬೇರೆ ಇಟ್ಕೊಂಡವ್ರಲ್ಲ ಫೈವ್ ಹಂಡ್ರೆಡ್. ಅದೇ ಸೋಗದು ನೋಡಲ್ಲಿ, ನಾಯಿ ಕೂಡ ಟ್ರೆಕ್ ಮಾಡ್ತಿದ್ದೆ, ನೀವು ಇದರ ಮನೇಲಿ ಕುತ್ಕೊಂಡು ರೀಲ್ಸ್ ಮಾಡ್ಕೊಂಡು.
ಅಬ್ಬಾ, ಹೆವಿ ಸುಸ್ತಾಗುತ್ತೆ ಸ್ನೇಹಿತರೆ, ಹತ್ತಕ್ಕಾಗ್ತಿಲ್ಲ. ಬೆಳಗ್ಗೆ ಬೇರೆ ನಾಷ್ಟ ಬೇರೆ ಮಾಡಿಲ್ಲ. ಎಲ್ಲಿ ಜಾರು ಬಿದ್ದೋಗ್ತೀನೋ ಗೊತ್ತಿಲ್ಲ ನನಗೆ. ನೋಡಿ, ಫಾರೆಸ್ಟ್ ಆಫೀಸಿಂದ ಮೂರು ಕಿಲೋಮೀಟರ್ ಇದೆ ಅಪ್ಪು. ಬರ್ರೋ, ಈ ಥರ ಸ್ವರ್ಗ ನೋಡ್ರಿ. ಏನಲ್ಲ ನೀವೆಲ್ಲ, ನನಗಂತೂ ಸಾಕು ಸಾಕಾಗೋಯ್ತು. ಅಬ್ಬಾ, ಈ ಥರ ನೇಚರ್ ವ್ಯೂ ಬಿಟ್ಟು ಬೇರೆ ಎಲ್ಲೋ ಹೋಗ್ತಿರಲ್ಲಿ. ಅಬ್ಬಾ. ಸರಿ ಸರಿ, it's okay. ಹಬ್ಬ ಸಮಯ ಏಳು ಮುಕ್ಕಾಲು, ಈಗಾಗಲೇ ಬಿಸಿಲು ಬರ್ತಿದೆ ನೋಡಿ. ಇನ್ನ ಸೂರ್ಯ ಬರಲಿಲ್ಲ. ನೀವ್ಯಾವಾಗ ಎದ್ದೇಳ್ತೀರೋ? ಎದ್ದೇಳ್ರ ಬೇಗ, ಸ್ವರ್ಗ ನೋಡ್ರಲ್ಲೇ. ನೀವು ನೋಡಿ ಯಾವ ಥರ ಇದೆಯೋ. ಅಬ್ಬ, ನನಗಂತೂ ಸಾಕು ಸಾಕಾಗೋಯ್ತು ಗುರು. ಸೋಲಾಗಿ ಬಂದು ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ. ಯಾಕಂದರೆ ಟ್ರೆಕ್ಕಿಂಗ್ ತುಂಬ ಕ್ರಿಟಿಕಲ್ ಇದೆ. ಬಟ್ಟೆಗಳ ಏನೇನು ಹತ್ಕೊಂಬಂದ್ಬಿಟ್ಟೆ. ನಾಳೆ ಎಲ್ಲ ಪ್ಲ್ಯಾನ್ಸ್ ಇದೆ ಅಂತ. ಈಗ ನೋಡಿದ್ರೆ ಟ್ರೆಕ್ ಮಾಡೋಕ್ಕಾಗ್ತಿಲ್ಲ. ಅಬ್ಬ ನೋಡು ಎಲ್ಲರೂ. ಅಬ್ಬ ನೋಡಿ, ನೀರು ಹರಿತಾ ಇದೆ. ಇಲ್ಲಿಂದ ನಾವು ಸ್ವಲ್ಪ ಕುಡಿಯೋಕೆ ನೀರು ಸಿಗ್ಬೋದು ಅನ್ಸುತ್ತೆ. ಇಲ್ಲಿ ಹೋಗಿ ದಾಹ ತೀರ್ಸ್ಕೊಳ್ಳೋಣ. ಪಕ್ಕ ಇಲ್ಲೆಲ್ಲ ನೀರು ಬರ್ತಾ ಇದೆ ಸ್ನೇಹಿತರ. ನೋಡಿ, ಸೌಂಡ್ ಕೂಡ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಪಕ್ಕ ಇಲ್ಲೆಲ್ಲ ನೀರು ಇರ್ಬೇಕು. ಏ ವ್ಯೂ ಅಂತೂ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಬೇಕಾದ್ರೆ ನೋಡಿ. ಇನ್ನ ಒಂದು ಕಿಲೋಮೀಟ್ರ್ ಹೋಗ್ಬೇಕು ವ್ಯೂ ಬರ್ಬೇಕಂದ್ರೆ. ಅದು ಕ ಸ್ವಲ್ಪ ವ್ಯೂ ಅಷ್ಟೇ. ಇನ್ನೂ ಜಾಸ್ತಿ ಹೋಗ್ಬೇಕಂದ್ರೆ ಇನ್ನೂ ಎಂಟು ಕಿಲೋಮೀಟ್ರ್ ಹೋಗ್ಬೇಕು. ಸದ್ಯಕ್ಕೆ ಇಲ್ಲಿವರೆಗೆ ಬಂದಿದ್ದೀನಿ, ಸುಸ್ತಾಗೋಗಿದೆ, ಅದಕ್ಕೆ ಸ್ವಲ್ಪ ರೆಸ್ಟ್ ತಗೋತಿದ್ದೀನಿ. ನೋಡಿ, ಇಂಥವ್ರೆಲ್ಲ ಬರ್ತಾರೆ, ನೀವ್ಯಾಕೆ ಬರಲ್ಲ?
ಇನ್ನು ಸ್ವಲ್ಪ ಹತ್ತಿದ್ರೆ ಕಾಣಿಸತ್ತೆ ಅನ್ಸುತ್ತೆ ವ್ಯೂ. ನೋಡಲೇ, ಈ ನಾಯಿಯನ್ನಾದ್ರೂ ನೋಡಿ ಕಲ್ತ್ಕೊಳ್ರು, ಬರ್ರೋ ಟ್ರೆಕ್ಕಿಂಗು. ಮನೇಲಿ ಏನೋ ಮಾಡ್ತೀರಾ? ನಾಯಿ ನೋಡಿ ಹೆಂಗ್ ಓಡ್ತಿದ್ಯಾ ಪಾಪ, ಒಂದು ಕಣ್ಣಿಲ್ಲ, ಕಣ್ಣಿಲ್ದಿರೋ ನಾಯಿ ಈ ಥರ ಬರ್ತಿದೆ. ನಿಮ್ಗೆಲ್ಲ ಕಾಲು ಕೈಯೆಲ್ಲ ಕೊಟ್ಟವ್ರಲ್ಲ, ಯಾಕೋ ಬರಲ್ಲ ಲೇ. ನೋಡ್ರೋ ಹೆಂಗ್ ಜಂಪ್ ಮಾಡಿ ಹೋಗ್ತೈತೆ ನೋಡಲ್ಲೇ. ನೋಡಿ ವ್ಯೂ ಯಾವ ಥರ ಉಂಟು. ಸ್ನೇಹಿತರೆ, ಮಳೆ ಶುರು ಆಗ್ತಾ ಉಂಟು. ಸೊ ಅದಕ್ಕೆ ಅಡ್ವಾನ್ಸ್ ಆಗಿ ರೈನ್ ಕೋಟ್ನ ಧರಿಸ್ಬಿಟ್ಟೆ. ಈಗ ಮಳೆಯಲ್ಲಿ ಫುಲ್ಲು ಎಂಜಾಯ್ ಮಾಡಬೇಕು. ನೋಡಿ ಎಲ್ಲ ಹೋಗ್ಬಿಟ್ಟಾರೆ, ನನಗಂತೂ ಸುಸ್ತಾಗುತ್ತೆ, ಅದಕ್ಕೆ ಅಲ್ಲೇ ರೆಸ್ಟ್ ಮಾಡಿಬಿಟ್ಟೆ. ಬೆಳಗ್ಗೆ ಊಟನೂ ತಿಂದಿಲ್ಲ, ಇಲ್ಲಿ ಅವನು ಇಲ್ಲ. ಹ್ಞೂ ಇದ್ರೆ ಅಗೋ ಅಗೋ ಅಲ್ಲಿದೆ ನೋಡಿ, ಆ ಬೆಟ್ಟದಾರ ಹೋಗ್ಬೇಕು. ನೋಡು, ಹಿಂದ್ಗಡೆ ಯಾರಿಲ್ಲ, ಮುಂದೆ ಯಾರಿಲ್ಲ. ಹೊಟ್ಟೆ ಬೇರೆ ಹಸಿತಿತ್ತು, ಅದಕ್ಕೆ ಊಟ ತಿಂತಿದ್ದೆ ಸ್ನೇಹಿತರೆ. ಅದನ್ನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹೊಟ್ಟೆ ತುಂಬ್ಕೋಬೇಕಲ್ಲ. ಆ ಬೆಟ್ಟ ಇಳಿದು ಬಂದ್ರೆ ಪೋಸ್ಟ್ ಆಫೀಸ್, Forest office ಬರ್ತದೆ. ಫಾರೆಸ್ಟ್ ಆಫೀಸ್ ಬಂದ್ಮೇಲೆ Bhatrumane. ಭಟ್ರ ಮನೆಯಲ್ಲಿ ತಿಂಡಿ ತಿನಿಸುಗಳೆಲ್ಲ ಇರ್ತದಂತೆ, ನೋಡೋಣ. ಒಮ್ಮೆ ನೀವು ಟ್ರೈ ಮಾಡಿ, ಚಂದ ಇರ್ತದೆ ನೋಡಿ. ಈ ಥರ ಸೋಲಾಗಿ ಬಂದು ಯಾವ ಥರ ಇದೆ ನೋಡಿ. ನಾ ಎಲ್ಲರೂ ಜನ ಎಲ್ಲ ಬಂದಿದ್ರು, ಜೊತೆಗಿದ್ರು, ಬಟ್ ನನಗೆ ಯಾಕೋ ಹೆವಿ ಸುಸ್ತಾಗೋಯ್ತು. ಬೆಳಗ್ಗೆನೂ ಊಟ ಮಾಡಿಲ್ಲ, ರಾತ್ರಿ ಹಂಗೆ ತಿಂಡಿ ತಿನಿಸುಗಳು ಏನು ತಗೊಳ್ಳೋದೇ ಮರೆತುಬಿಟ್ಟೆ. ಅಲ್ಲಿ ಬೆಳಗ್ಗೆನೂ ಆರು ಗಂಟೆಗೆ ಬಂದೆ, ಅಲ್ಲಿ ಅಂಗಡಿಗಳೆಲ್ಲ ಕ್ಲೋಸ್ ಇತ್ತು, ಮೇಲ್ಗಡೆ ಸಿಗತ್ತೆ ಅಂತ ಬಂದೆ, ಸಿಗ್ಲಿಲ್ಲ. ಬರೀ ಊಟ ಮಾತ್ರ ಕಟ್ಕೊಂಡಿದ್ದೆ. ಈಗ ನೋಡುವ, ಈಗ ಮುಂದೆ ಹೋಗ್ತಿದ್ದೀನಲ್ಲ, Bhatrumane ಅಂತ ಬರ್ತದೆ, ಅಲ್ಲಿ ಊಟ ಉಪಚಾರಗಳೆಲ್ಲ ಇರ್ತಾವಂತೆ. ನೋಡೋಣ ಅಲ್ಲಿ ಹೋಗಿ ಯಾವ ಥರ ಏನು ಕತೆ ಅಂತ. ಸರಿ ಸ್ನೇಹಿತರೆ, ಎಲ್ಲ ಅಪ್ಡೇಟ್ ಮಾಡ್ತಿರ್ತೀನಿ, ನೋಡ್ತಾ ಇರಿ. ಅಬ್ಬಬ್ಬಬ್ಬ, ಇದು ಗುರು, ಇದು ಪೀಕು. ಇನ್ನ ಹೋಗ್ಬೇಕು, ಅಲ್ಲಿವರೆಗೂ ಹೋಗ್ಬೇಕು. ಹೆಂಗೈತೆ ನೋಡಿ ಈ ಥರ ವ್ಯೂ. ಆಗ್ಲೇ ಚೂರು ಮಳೆ ಬಿದ್ದು ಇದಾಯ್ತು ನೋಡಿ.
ಕ್ರೇಜಿ.
ಇನ್ನು ಎಷ್ಟು ದೂರ ಅಷ್ಟು ದೂರ ಹೋಗ್ಬೇಕು ನಾವು ಪೀಕ್ ಪೀಕ್ ಹತ್ರ. ಈಗಲೇ ಇಲ್ಲಿ ತೆಗ್ದ ಹೊಗೆ ಬಂದ್ಬಿಟ್ಟಿದೆ ನನಗೆ. ಹೊಗೆ ತುಂಬಿಸ್ಕೋತೀನಿ ಸ್ವಲ್ಪ ಹೊತ್ತು ಕಾಯಿರಿ, ತೋರಿಸ್ತೀನಿ.
ವಾವ್, ನೋಡಿ ಯಾವ ಥರ ಇದೆಯಾ. ಇದೇ ಅನ್ಸುತ್ತೆ Bhatrumane. ಭಟ್ರ ಮನೆಗೆ ಹೋಗುವ ದಾರಿ ಎಲ್ಲಿ ಗೊತ್ತಿಲ್ಲ. ಸರಿ, ಇದೇ ಭಟ್ರ ಮನೆಗೆ ಹೋಗುವ ದಾರಿ. ಇಲ್ಲಿ ನಿಮ್ಗೆ ಏನಾದರೂ ಊಟ ನಾಷ್ಟ ಬೇಕು ಅಂದರೆ ಇಲ್ಲಿ ಆರ್ಡ್ರ್ ಮಾಡಿಬಿಟ್ಟು ಹೋಗ್ಬೋದು. If in case ನಿಮಗೆ ನಾಷ್ಟ ರೆಡಿ ಆಗಿರ್ತದೆ, ಈಗ ಈಗ ತಿನ್ಬೋದು. ಈಗ ಮಧ್ಯಾಹ್ನ ಅಂದರೆ ಊಟವು, ಅದಕ್ಕೆ ಈಗ ಆರ್ಡ್ರ್ ಕೊಟ್ಟು ಹೋದರೆ ಅವ್ರು ರೆಡಿ ಮಾಡಿಕೊಡ್ತಾರೆ. ಬನ್ನಿ, ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಇದೆಯಾ. ಅಲ್ಲಿ ಮನೆ ಅಂದರೆ ಇದೊಂದೇ ಇರೋದು. ಅಪ್ಪ ನೆಮ್ಮದಿ. ಭಟ್ರ ಮನೆಯಲ್ಲಿ ಚಿತ್ರಾನ್ನ ಅನ್ಲಿಮಿಟೆಡ್ ನಾಷ್ಟ ಮಾಡ್ತಿದ್ದೀವಿ. ಮಧ್ಯಾಹ್ನ ಊಟಕ್ಕೆ ಬೇಕಂದ್ರೆ ಅನ್ನ ಸಾಂಬಾರು ಮಾಡಿ ಕೊಡ್ತಾರೆ. ಸದ್ಯಕ್ಕೆ ಇಷ್ಟು ಸಾಕು ಅಂತ ನೂರೈವತ್ತು ರೂಪಾಯಿ. ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ತಿಂಡಿ ಆಯಿತು, ಸ್ವಲ್ಪ ವಿಶ್ರಾಂತಿ ತಗೋತಿದ್ದೀನಿ. ಇನ್ನೂ ಏಳು ಕಿಲೋಮೀಟ್ರ್ ಟ್ರೆಕ್ ಮಾಡಬೇಕು. ಸೊ ಮುಂದಿನ ಭಾಗದಲ್ಲಿ ಆ ಏಳು ಕಿಲೋಮೀಟ್ರನ್ನ ಕವರ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಯಾಕಂದರೆ ವಿಡಿಯೋ ತುಂಬ ಆಗೋಯ್ತು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಕಾಯ್ತಾ ಇರಿ, ನೋಡ್ತಾ ಇರಿ, ಖುಷಿಯಾಗಿರಿ. ನನ್ನ ವಿಡಿಯೋಗೆ ಸಹ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.